ಹಾಯ್, ನೀವೇನಾದರೂ ಮನೆಯಲ್ಲಿ ಬೆಣ್ಣೆ ಕಾಸಿ ತುಪ್ಪದ ಬೊಗಾಣಿ ಇತ್ತಂದರೆ ಅದರಲ್ಲಿ ಯಾವ ರೀತಿ ಸ್ವೀಟ್ ರೆಸಿಪಿಯನ್ನು ಮಾಡ್ಕೊಳ್ಳೋದಂತ ತಿಳಿಸ್ಕೊಡ್ತೇನೆ ಬರ್ರಿ. ಇದು ಒಂದು ತುಪ್ಪದ ಬೊಗಾಣಿ. ಅದರಲ್ಲಿ ಒಂದು ಗ್ಲಾಸ್ ನಾನು ಏನು ಮಾಡಿದ್ದೀನಿ, ಸಣ್ಣ ರವೆ ತೊಗೊಂಡು ಅದನ್ನು ಹಾಕಿ ಮೀಡಿಯಮ್ ಸೈಜ್ ಉರಿಯನ್ನಿಟ್ಟು ಏನು ಮಾಡೀನಿ, 2 ಚಮಚ ತುಪ್ಪ ಹಾಕಿ ಅದನ್ನು ಏನು ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಕೆಂಪಾಗುವರೆಗೂ ಹುರ್ಕೋಬೇಕು. ಇದು ಇನ್ನೊಂದು ಗ್ಯಾಸ್ ಮೇಲಿಟ್ಟು ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು ಹಾಕಿ ನಾನು ಏನು ಮಾಡಬೇಕು, ಚೆನ್ನಾಗಿ ಅದನ್ನು ಹೆಸರು ಬರುವ ಹಾಗೆ ಇಡಬೇಕು. ಇದನ್ನು ಚೆನ್ನಾಗಿ ನಾನು ಈ ಕಡೆ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡ ಈ ರೀತಿ ರವಾ ಕಾಣಿಸ್ಬೇಕು. ಅದರಲ್ಲಿ ಏಲಕ್ಕಿ ಲವಂಗ 1 ಗ್ಲಾಸಿ ರವಕ್ಕೆ 2 ಗ್ಲಾಸ್ ಸಕ್ಕರೆ ಹಾಕಿ ಅದನ್ನ ಏನು ಮಾಡಬೇಕು, ನೀರು ಕುದ್ದ ನಂತರ ಅದನ್ನೆಲ್ಲ ಸ್ವಲ್ಪ ತಿರುತ್ತಾ ಹೋಗಬೇಕು. ಒಂದು ಪ್ಲೇಟ್ ತೊಗೊಂಡು ಏನು ಮಾಡಬೇಕು, ತುಪ್ಪವನ್ನು ಸವರಿ ಅದನ್ನು ನಾನು ಸ್ವೀಟನ್ನು ಒಂದು ಡಬ್ಬಕ್ಕೆ ಹಾಕಿ ಅದನ್ನು ಸರ್ವ್ ಮಾಡಿ ಅದರಲ್ಲಿ ನಮಗೆ ಇನ್ನೂ ಡ್ರೈ ಫ್ರೂಟ್ಸ್ ಬೇಕಂತಂದರೆ, ಅಂದರೆ ಮಕ್ಕಳಿಗೂ ಇನ್ನೂ ಡ್ರೈ ಫ್ರೂಟ್ಸ್ ನಾವು ಹಾಕಿ ತಿನ್ನಿಸ್ಬೇಕಂತಂದರೆ ಇದೇ ರೀತಿಯಾಗಿ ಸ್ವೀಟ್ ಮಾಡಿ ನಾವು ಏಲಕ್ಕಿ, ಗೋಡಂಬಿ ಮತ್ತು ಬಾದಾಮು ಎಲ್ಲ ಖರ್ಜೂರ ಎಲ್ಲ ಹಾಕಿ ಮತ್ತು ಕೊಬ್ಬರಿ ಕೂಡ ನಾವು ಯೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹಸಿ ಕೊಬ್ಬರಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಈ ಸ್ಟೈಲನ್ನು ನೋಡಿ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇದೇ ರೀತಿ ಸ್ಕೂಲಿಂದ ಬಂದ ಮೇಲೆ ಮಕ್ಕಳಿಗೆ ಸ್ವೀಟ್ ನೀವು ಮಾಡಿಕೊಡ್ತಾ ಹೋದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ತುಪ್ಪದ ವಾಸನೆ ಅಂತೂ ತುಂಬ ಚೆನ್ನಾಗಿ ಟೇಸ್ಟಾಗಿ ಇರೋದ್ರಿಂದ ಈ ರೀತಿ ಮಕ್ಕಳಿಗೆ ಮಾಡಿಕೊಡಿ. ಇದು ಹೆಲ್ತ್ಫುಲ್ ಆಗಿರುತ್ತೆ, ಟೇಸ್ಟಿ ಕೂಡ ಆಗಿರುತ್ತೆ. ಇದನ್ನು ವಾಚ್ ಮಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದ.